Dharmasthala ದೂರು ಪ್ರಕರಣ ತನಿಖಾಧಿಕಾರಿಯ ಅನುಭವ, ಪರಿಣಿತಿಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಸುಪ್ರೀಂ ಕೋರ್ಟ್ ವಕೀಲ ಕೆ.ವಿ ಧನಂಜಯ್ ಸಮರ್ಥ ಅಧಿಕಾರಿಯಿಂದ ತನಿಖೆಗೆ ಆಗ್ರಹ. ತನಿಖೆ ನಿಧಾನಗತಿಯಲ್ಲಿ ಸಾಗ್ತಿರುವ ಬಗ್ಗೆ ಅಸಮಾಧಾನದ ನಡುವೆಯೇ ತನಿಖಾಧಿಕಾರಿ ಬಗ್ಗೆಯೂ ಅಪಸ್ವರ. Dharmasthala ದಲ್ಲಿ ನಡೆದಿದೆ ಎನ್ನಲಾಗ್ತಿರುವ ಸರಣಿ ಹತ್ಯೆ, ನೂರಾರು ಮೃತದೇಹಗಳ ಹೂತ ಪ್ರಕರಣ ಸಂಬಂಧ ಪೊಲೀಸ್ ಇಲಾಖೆಯ ತನಿಖೆಯ ವೈಖರಿ ಬಗ್ಗೆ ಸುಪ್ರೀಂ ಕೋರ್ಟ್ ವಕೀಲ ಕೆ.ವಿ ಧನಂಜಯ್ ಮತ್ತೆ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತನಿಖಾಧಿಕಾರಿಯ ಅನುಭವದ ಬಗ್ಗೆಯೂ ಅವರು ಹಲವು ಪ್ರಶ್ನೆಗಳನ್ನು ಎತ್ತಿದ್ದು, ತನಿಖೆಗೆ ಸೂಕ್ತ ಸಮರ್ಥ ಅಧಿಕಾರಿಯ ನೇಮಕಕ್ಕೆ ಅವರು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. Dharmasthala ದಲ್ಲಿ ನಡೆದಿದೆ ಎನ್ನಲಾಗ್ತಿರುವ ಈ ಭಯಾನಕ ಘಟನೆ ಅಪರೂಪದಲ್ಲಿ ಅಪರೂಪದ ಘಟನೆ. ಇಂತಹ ಘಟನೆ ಕಳೆದ 100 ವರ್ಷಗಳಲ್ಲಿ ನ್ಯಾಯಾಲಯದ ಗಮನಕ್ಕೂ ಬಂದಿರಲಿಕ್ಕಿಲ್ಲ. ಹಾಗಾಗಿ ಈ ಘಟನೆಯನ್ನ ಸಮರ್ಥ ಅನುಭವಿ ಪೊಲೀಸ್ ಅಧಿಕಾರಿಯಿಂದಲೇ ತನಿಖೆ ನಡೆಸಬೇಕು ಅಂತ ಕೆ.ವಿ ಧನಂಜಯ್ ಹೇಳಿದ್ದಾರೆ. ಸದ್ಯ ಪ್ರಕರಣದ ತನಿಖಾಧಿಕಾರಿಯಾಗಿರುವ ಸಬ್ ಇನ್ಸ್ಪೆಕ್ಟರ್ ಕೇವಲ 29 ವರ್ಷದವರಾಗಿದ್ದು, ಅವರು ಈವರೆಗೆ ಇಂತಹ ಎಷ್ಟು ಪ್ರಕರಣಗಳನ್ನು ಭೇದಿಸಿರಬಹುದು? ಈ ನಿಟ್ಟಿನಲ್ಲಿ ಅವರ ಅನುಭವ ಏನು? Dharmasthala ದಲ್ಲಿ ನಡೆದಿದೆ ಎನ್ನಲಾಗ್ತಿರುವ ಆರೋಪದ ತನಿಖೆಗೆ ಈ ಅಧಿಕಾರಿ ಪರಿಣಿತ ಅಂತ ಪೊಲೀಸ್ ಇಲಾಖೆ ನಂಬತ್ತಾ ಮೊದಲಾದ ಪ್ರಶ್ನೆಗಳನ್ನ ವಕೀಲ ಕೆ.ವಿ ಧನಂಜಯ್ ಸರ್ಕಾರದ ಮುಂದಿಟ್ಟಿದ್ದಾರೆ. ಇನ್ನು ಪ್ರತಿ 100 ಕೊಲೆ ಪ್ರಕರಣಗಳ ಸಂಬಂಧ ಶಿಕ್ಷೆಯಾಗುವುದು ಕೇವಲ 9 ಪ್ರಕರಣಗಳಿಗೆ ಮಾತ್ರ ಅಂತ ತಮ್ಮ ಅನುಭವ ಹಂಚಿಕೊಂಡಿರುವ ಅವರು, ಇಂತಹ ಪ್ರಕರಣಗಳಲ್ಲಿ ಸೂಕ್ತ ಕಾರ್ಯಾನುಭವ ಹೊಂದಿರುವ ತನಿಖಾಧಿಕಾರಿಯ ಅಗತ್ಯ ಇದೆ ಅನ್ನೋದನ್ನ ಒತ್ತಿ ಹೇಳಿದ್ದಾರೆ. ಜೂನ್ 22ನೇ ತಾರೀಕು ಪ್ರಕರಣವನ್ನು ದಾಖಲಿಸೋದಾಗಿ ದೂರುದಾರನ ವಕೀಲರು ಸಾರ್ವಜನಿಕವಾಗಿ ಪ್ರಕಟಿಸಿದ್ದು, ಜುಲೈ 3ರಂದು ವಕೀಲರು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರಿಗೆ ದೂರು ನೀಡಿದ್ರು. ಜುಲೈ 4ರಂದು ಈ ಸಂಬಂಧ ಎಫ್ಐಆರ್ ದಾಖಲಾಗಿದೆ ಅಂತ ವಕೀಲರಾದ ಧನಂಜಯ್ ಮಾಹಿತಿ ನೀಡಿದ್ದಾರೆ. ರಾಜ್ಯದಲ್ಲಿ ತೀವ್ರ ಸಾರ್ವಜನಿಕ ಚರ್ಚೆಗೆ ಒಳಗಾಗಿರುವ ಈ ಪ್ರಕರಣದ ತನಿಖೆ ಮತ್ತು ಪರಿಹಾರದ ಕುರಿತು ಸರ್ಕಾರದ ನಿಲುವುಗಳ ಬಗ್ಗೆ ವಕೀಲ ಕೆ.ವಿ ಧನಂಜಯ್ ಅವರು ಸ್ಪಷ್ಟನೆ ಬಯಸಿದ್ದಾರೆ. Dharmasthala ದೂರಿನ ಸೂಕ್ತ ತನಿಖೆಗಾಗಿ ಸರ್ಕಾರ ತಕ್ಷಣವೇ ಸಮರ್ಥ, ನಿಷ್ಪಕ್ಷ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದ ವಿಶೇಷ ತನಿಖಾ ತಂಡವನ್ನು ನೇಮಿಸಬೇಕು ಅಂತ ಹಲವು ವಲಯಗಳಿಂದ ಒತ್ತಾಯ ಕೇಳಿಬರ್ತಿದೆ. ಸುಪ್ರೀಂ ಕೋರ್ಟ್ ವಕೀಲರಾಗಿರುವ ಕೆ.ವಿ ಧನಂಜಯ್ ಅವರು ಈ ಪ್ರಕರಣದ ಸಂಬಂಧ ಕೇರಳ ಸರ್ಕಾರ ಮಧ್ಯಪ್ರವೇಶಿಸುವಂತೆ ಹಾಗೂ ಪ್ರಕರಣದ ತನಿಖೆ ಸಂಬಂಧ ಕೇರಳ ವಿಧಾನಸಭೆಯಲ್ಲಿ ನಿರ್ಣಯ ಅಂಗೀಕರಿಸುವಂತೆ ಗುರುವಾರ ಆಗ್ರಹಿಸಿದ್ರು. Dharmasthala ಕ್ಕೆ ಕೇವಲ ಕರ್ನಾಟಕದಿಂದ ಮಾತ್ರ ಜನ ಬರ್ತಿಲ್ಲ, ಅಲ್ಲಿಗೆ ಕೇರಳ ಸಹಿತ ವಿವಿಧ ರಾಜ್ಯಗಳಿಂದ ಜನ ಬರ್ತಾರೆ. ಹೀಗಾಗಿ ಅಲ್ಲಿ ಮೃತಪಟ್ಟವರು, ಹೂತು ಹಾಕಲ್ಪಟ್ಟವರ ಪೈಕಿ ಕೇರಳದವರೂ ಇರಬಹುದು. ಹಾಗಾಗಿ ಈ ತನಿಖೆಯಲ್ಲಿ ಕೇರಳ ಸರ್ಕಾರ ಭಾಗಿಯಾಗಬೇಕು ಅನ್ನೋದು ಅವರ ವಾದ ಆಗಿತ್ತು. ಪ್ರಕರಣದ ಸಂಬಂಧ ಎಸ್ಐಟಿ ತನಿಖೆ ಆಗಬೇಕು ಅಂತ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ, ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರು ಗೋಪಾಲಗೌಡ ಸಹಿತ ಹಲವರು ಆಗ್ರಹಿಸಿದ್ರು. ಎಸ್ಐಟಿ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನ್ಯಾಯಾಧೀಶರ ನಿಗಾದಲ್ಲಿ ತನಿಖೆ ನಡೆಸಬೇಕು ಅಂತಾನೂ ಆಗ್ರಹಿಸಲಾಗಿದೆ. ಹಿರಿಯ ಐಪಿಎಸ್ ಅಧಿಕಾರಿ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡ ರಚಿಸಿ ತನಿಖೆ ನಡೆಸಬೇಕು ಅಂತ ದೂರುದಾರನ ವಕೀಲರು ಆಗ್ರಹಿಸಿದ್ರು. ರಾಜ್ಯದ ಹಿರಿಯ ವಕೀಲರುಗಳ ತಂಡವೂ ಸಿಎಂ ಅವರನ್ನ ಭೇಟಿ ಮಾಡಿ ಎಸ್ಐಟಿ ರಚಿಸಲು ಆಗ್ರಹಿಸಿತ್ತು. ಶುಕ್ರವಾರ ಈ ಬಗ್ಗೆ ಮಾತಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅಗತ್ಯ ಕಂಡ್ರೆ ಎಸ್ಐಟಿ ರಚನೆ ಮಾಡ್ತೀವಿ, ಯಾರದ್ದೇ ಒತ್ತಡಕ್ಕೂ ನಾವು ಒಳಗಾಗೋದಿಲ್ಲ ಅಂತ ಹೇಳಿದ್ದಾರೆ.
ಈ ನಡುವೆ ನೂರಾರು ಮೃತದೇಹಗಳನ್ನ ಹೂತು ಹಾಕಿದ್ದೀನಿ ಅಂತ Dharmasthala ಠಾಣೆಯಲ್ಲಿ ದಾಖಲಾದ ದೂರಿನ ಸಂಬಂಧದ Dharmasthala ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಗೌಪ್ಯ ಹೇಳಿಕೆಯನ್ನ ಬಹಿರಂಗಪಡಿಸಿದ್ದಾರೆ ಅಂತ Dharmasthala ದಲ್ಲಿ 2003ರಲ್ಲಿ ನಾಪತ್ತೆಯಾದ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ಶುಕ್ರವಾರ ಆರೋಪಿಸಿದ್ದಾರೆ. ಅಲ್ಲದೆ ಇಂತಹ ಸೂಕ್ಷ್ಮ ಮಾಹಿತಿಯನ್ನ ಸಾರ್ವಜನಿಕರಿಗೆ ಬಹಿರಂಗಪಡಿಸೋದು ಕಾನೂನು ಕಾರ್ಯವಿಧಾನದ ಗಂಭೀರ ಉಲ್ಲಂಘನೆ ಮತ್ತು ಗೌಪ್ಯತೆಯ ಭಂಗವಾಗಿದೆ. ಇದು ಪಿಎಸ್ಐ ಮೇಲ್ವಿಚಾರಣೆಯಲ್ಲಿ ನಡೀತಿರುವ ತನಿಖೆಯ ಪಾರದರ್ಶಕತೆಯ ಬಗ್ಗೆ ತೀವ್ರ ಕಳವಳ ಮೂಡಿಸಿದೆ ಅಂತ ಸುಜಾತಾ ಭಟ್ ಆರೋಪಿಸಿದ್ರು. ಈ ರೀತಿ ದುರ್ವರ್ತನೆ ಮಾಡಿರುವ ಅಧಿಕಾರಿಯೊಂದಿಗೆ ತನಿಖೆಗೆ ಸಹಕರಿಸೋದು ತನಗೆ ಕಷ್ಟ ಅಂತ ಸುಜಾತಾ ಭಟ್ ಹೇಳಿದ್ದಾರೆ. ಇದೆಲ್ಲದರ ನಡುವೆ ಈಗ ಪ್ರಕರಣದ ತನಿಖಾಧಿಕಾರಿಯ ಬಗ್ಗೆ ಸುಪ್ರೀಂ ಕೋರ್ಟ್ ವಕೀಲರಾದ ಕೆ.ವಿ ಧನಂಜಯ್ ಕೂಡ ಹಲವು ಪ್ರಶ್ನೆಗಳನ್ನ ಎತ್ತಿದ್ದು, ತನಿಖಾಧಿಕಾರಿಯ ಬದಲಾವಣೆಗೆ ಸರ್ಕಾರವನ್ನ ಆಗ್ರಹಿಸಿರೋದು ಮತ್ತೆ ಹೊಸ ತಿರುವನ್ನ ಪಡೆದುಕೊಂಡಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.